ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ತುಳಸಿದಾಸ್. ವಿಷಯ ಏನಪ್ಪ ಅಂದರೆ, ನಾ ಇವತ್ತು ಯಾವುದೇ ಧರ್ಮದ ಪರವಾಗಲಿ ಯಾವ ಧರ್ಮದ ವಿರೋಧಿಯಾಗಲಿ ಮಾತಾಡೋಕ್ಕೆ ಬಂದಿಲ್ಲ. ನಾನು ಮಾತಾಡೋಕ್ಕೆ ಬಂದಿರೋದು ಇವತ್ತು ಅನ್ಯಾಯದ ವಿರುದ್ಧ ದನಿ ಎತ್ತೋದು. ದನಿ ಎತ್ತಿದ್ರು ಕೂಡ ಅವ್ರಿಗೆ ಸಪೋರ್ಟ್ ಮಾಡದೇ ಇರೋರು, ಮಾನವೀಯ ಮೌಲ್ಯಗಳನ್ನು ತಿಳಿಸೋಕ್ಕೆ ನಾನು ಬಂದಿರೋದು, ಸಂವಿಧಾನದ ಕರ್ತವ್ಯಗಳನ್ನು ತಿಳಿಸೋಕ್ಕೆ ನಾನು ಬಂದಿರೋದು. ಭಾರತದ ಸಂವಿಧಾನದಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಸಮಾನವಾದ ಸೌಲಭ್ಯಗಳನ್ನು ಪಡೆದಿರ್ತಾರೆ. ಯಾವುದೇ ಜಾತಿ, ಧರ್ಮ, ಜನಾಂಗ, ವಯಸ್ಸು, ಲಿಂಗ ತಾರತಮ್ಯ ಮಾಡದೆ ಎಲ್ಲರಿಗೂ ಸರಿಯಾದ ಸಮಾನವಾದ ನ್ಯಾಯವನ್ನು ಒದಗಿಸುವ ಕರ್ತವ್ಯ ಸಂವಿಧಾನದಾಗಿದೆ. ಅದಕ್ಕೆ ನೀಡಿರುವುದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ನೀಡಿರ್ತಾರೆ. ಎಷ್ಟೋ ಪುಸ್ತಕಗಳ ಓದಿ ಸುಮಾರು ಎಷ್ಟೋ ದೇಶಗಳ ಸಂವಿಧಾನಗಳ ಎರವಲು ಪಡೆದು ಬರೆದಿರೋ ಸಂವಿಧಾನದಲ್ಲಿ ಏನಿದೆಪ್ಪ ಅಂದ್ರೆ, ಎಲ್ಲರಿಗೂ ಸರಿಯಾದ ಸಮಯ ಎಷ್ಟೋ ದೇಶಗಳಿಂದ ಎರವಲು ಪಡೆದಿರುವ ಸಂವಿಧಾನದಲ್ಲಿ ಏನಿದೆಪ್ಪ ಅಂದರೆ, ಎಲ್ಲರಿಗೂ ಸರಿಯಾದ ಸೌಲಭ್ಯ ಮತ್ತು ಸಮಾನವಾದ ಅವಕಾಶಗಳನ್ನು ಒದಗಿಸಬೇಕು, ಅನ್ಯಾಯ ಆದಲ್ಲಿ ನ್ಯಾಯ ಒದಗಿಸಬೇಕು. ತುಂಬ ಸ್ಪಷ್ಟವಾಗಿದೆ. ಯಾರೇ ಆಗಿರಲಿ, ತಪ್ಪು ಮಾಡಿದವರು ಯಾರೇ ಧರ್ಮದಾಗಿರಲಿ, ಯಾವುದೇ ಜಾತಿಯವನಾಗಿರಲಿ, ಯಾವುದೇ ಲಿಂಗ ಆಗಿರಲಿ, ಯಾವುದೇ ಸಮುದಾಯಕ್ಕೆ ಸೇರಿರಲಿ, ಯಾವನೇ ಗೌಡ ಆಗಿರಲಿ, ಗೌಡ ಅಪ್ಪ ಆಗಿರಲಿ, ಎಲ್ಲರಿಗೂ ನ್ಯಾಯ ಒಂದೇ. ಕೇವಲ ಐದೇ ಐದು ದಿನಗಳಲ್ಲಿ ವಿಡಿಯೋ ಸಂಚಲನವನ್ನೇ ಸೃಷ್ಟಿ ಮಾಡಿರುವ, ಯೂಟ್ಯೂಬ್ ಇತಿಹಾಸದಲ್ಲೇ ಹಿಸ್ಟ್ರಿ ಕ್ರಿಯೇಟ್ ಮಾಡಿರುವ ಒಂದು ವಿಡಿಯೋ, ಸಮೀರ್ ಎಂ ಡಿ ಅವರ ವಿಡಿಯೋ. ಸರ್ಚ್ ವರ್ಕು ಆಮೇಲೆ ಕಂಟೆಂಟ್ ಕ್ರಿಯೇಟು ತುಂಬ ತುಂಬ ಅಂದರೆ ಅದ್ಭುತವಾಗಿ ಮೂಡಿಬಂದಿದೆ. ಅದರಲ್ಲಿ ಒಂದು ಬೇರೆ ಮಾತೇ ಇಲ್ಲ. ಅದರಿಂದ ಎಷ್ಟೋ ಜನಗಳಿಗೆ ಸ್ಫೂರ್ತಿಯೂ ಸಹ ಸಿಕ್ಕಿದೆ. ಎಷ್ಟೋ ಮಲಗಿರುವ ಜನರು ಎದ್ದುಕೊಂಡಿದ್ದಾರೆ, ಎಚ್ಚೆತ್ಕೊಂಡಿದ್ದಾರೆ ಆ ವಿಡಿಯೋದಿಂದ. ಆ ವಿಡಿಯೋಗೊಂದು ಹ್ಯಾಟ್ಸಪ್ ಸರ್, ಹಾಗೂ ನಿಮಗೂ ಒಂದು ಹ್ಯಾಟ್ಸಪ್ ಸರ್. ಆದರೆ ಈ ನಮ್ಮ ದೇಶದಲ್ಲಿ ನ್ಯಾಯ ಅಂತ ಹೋದವರಿಗೆ, ನ್ಯಾಯ ಕೇಳುವವರಿಗೆ ಕಣ್ಣೀರು, ದುಃಖ ಕಟ್ಟಿಟ್ಟ ಬುತ್ತಿ ನಮ್ಮ ದೇಶದಲ್ಲಿ.
ಅದಕ್ಕಾಗಿ ನಾವೆಲ್ಲರೂ ಒಕ್ಕಟ್ಟಾಗಿ ಯಾವುದೇ ಜನಾಂಗ ಆಗಿರಲಿ, ಯಾವುದೇ ಧರ್ಮವಾಗಿರಲಿ, ಯಾವುದೇ ಧರ್ಮದಲ್ಲಿ ಇವತ್ತು ಅನ್ಯಾಯ ಆಗೈತೆ ಅಂದ ತಕ್ಷಣ ಹೋಗಿ ನಾವು ನಿಲ್ಬೇಕು. ಯಾಕಂದ್ರೆ ಮಾನವೀಯ ಮನುಷ್ಯತ್ವ ಒಂದು ಧರ್ಮ ಅಲ್ಲ. ಇವತ್ತೊಂದು ಮುಸ್ಲಿಮಿಗೆ ಅನ್ಯಾಯ ಆಗೈತೆ ತಿಳ್ಕೊರಿ, ಅಲ್ಲಿ ನಾವು ಹಿಂದೂಗಳು ಹೋಗಿ ನಿಂತ್ರೆ ಏನು ತಪ್ಪು? ಹಿಂದೂಗಳಲ್ಲಿ ಅನ್ಯಾಯ ಆಗಲಿ, ಮುಸ್ಲಿಂ ಎಲ್ಲರೂ ಬಂದು ನಿಲ್ಲಿ. ಕ್ರಿಶ್ಚಿಯನ್ ತಪ್ಪು ಅವ್ರಿಗೆ ಶಿಕ್ಷೆ ಆಗ್ಬೇಕು, ಮುಸ್ಲಿಂ ತಪ್ಪು ಮಾಡ್ರೆ ಮುಸ್ಲಿಮ್ಗೂ ಶಿಕ್ಷೆ ಆಗ್ಬೇಕು, ಹಿಂದೂಗಳು ತಪ್ಪು ಮಾಡ್ರೆ ಹಿಂದೂಗಳಿಗೂ ಶಿಕ್ಷೆ ಆಗ್ಬೇಕು. ಶಿಕ್ಷೆ ಅಂತ ಬಂದಾಗ ಯಾವುದೇ ಧರ್ಮನೂ ಇರಬಾರ್ದು, ಎಲ್ಲರಿಗೂ ಆಗ್ಬೇಕು. ಮತ್ತು ಇನ್ನೊಂದು ಸ್ಪಷ್ಟವಾಗಿ ಹೇಳ್ತೀನಿ ಸರ್, ಏನಪ್ಪಾ ಅಂದ್ರೆ ಅದು ಯಾವ ಮಗ ತಪ್ಪು ಮಾಡಿದ್ರು ಅವನಿಗೆ ಕಾರಣ ಅವ್ರ ತಂದೆ ತಾಯಿಗಿರಲ್ಲ ಸರ್. ಯಾವ ತಂದೆ ತಾಯಿನೂ ಯಾವ ಮಗನಿಗೂ ತಪ್ಪು ಮಾಡಂತ ಹೇಳ್ಕೊಡಲ್ಲ. ಹಾಗೇನೆ ಯಾವ ಧರ್ಮದಲ್ಲೂ ಯಾವ ಧರ್ಮದಲ್ಲೂ ಯಾವ ಜನಾಂಗದಲ್ಲೂ ಕೊಲ್ರಿ, ರೇಪ್ ಮಾಡ್ರಿ ಅಂತ ಯಾವ ಧರ್ಮದಲ್ಲೂ ಹೇಳಲ್ಲ. ಅಂದಮೇಲೆ ಧರ್ಮಸ್ಥಳದಲ್ಲಿ ನಡೆದಿರೋ ಒಂದು ಘಟನೆ ಐತಲ್ಲ, ತುಂಬಾ ನೋವು ಉಂಟು ಮಾಡಿದೆ. ಹೌದು ನಿಜ. ಆ ವ್ಯಕ್ತಿ ಯಾರೇ ಆಗಿರ್ಲಿ, ಅವ್ನು ಗಲ್ಲಿಗೆ ಹಾಕಿ ನಡು ರಸ್ತೆಯಲ್ಲಿ ಬಟ್ಟೆ ಬಿಚ್ಚಿ ಗುಂಡು ಹಾರಿಸ್ರಿ, ಪರವಾಗಿಲ್ಲ. ಬಟ್ ಧರ್ಮಸ್ಥಳದ ಮಂಜುನಾಥನನ್ನೇ ಏಕೆ ಬೈಯೋದು? ಮಂಜುನಾಥ ಹೇಳಿದ್ದ ಆ ಥರ ಮಾಡ್ರಿ ಅಂತ. ಬಟ್ ಈ ವಿಡಿಯೋ ವೈರಲ್ ಆಗಿದ್ದಕ್ಕೂ ಕಾರಣನೂ ಆ ದೇವರ ಆಶೀರ್ವಾದ ಇರ್ಬೋದಲ್ಲ. ಯಾಕಂದ್ರೆ ಆ ಅನ್ಯಾಯ ಆಗಿರೋ ಹುಡುಗಿ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅಂತಾನೆ ತಾನೇ ಆ ದೇವರು ಇನ್ನೂ ವಿಡಿಯೋ ಓಡ್ಸ್ ವೈರಲ್ ಆಗ್ತಾನೆ ಇದೆ. ಇನ್ನು ಸಂಚಲ ಮೇಲೆ ಸಂಚ, ಲಕ್ಷದ ಮೇಲೆ ಲಕ್ಷ ವ್ಯೂಸ್ ಆಗ್ತಾನೆ ಇದಾವೆ. ಯಾಕೆ ಹೇಳ್ರಿ? ಆ ಕಣ್ಣೀರಿನ ಬಡ ಕುಟುಂಬದ ಒಬ್ಬ ಸೌಜನ್ಯಳಿಗೆ ಆದ ಅನ್ಯಾಯ ಇನ್ಯಾರಿಗೂ ಆಗ್ಬಾರ್ದು ಅನ್ನೋಗೋಸ್ಕರನೇ ದೇವರೇ ಆ ಕೇಸನ್ನ ಮತ್ತೆ ರೀ ಓಪನ್ ಮಾಡಕ್ ಹಾಕಿರೋದು. ನಮ್ಮ ಕಾನೂನಿಗೂ ಬೇಕಾಗಿರೋದು ಸತ್ಯ ಅಲ್ಲ, ಸಾಕ್ಷಿ. ಈಗ ಯಾವ ಸಾಕ್ಷಿನೂ ಉಳಿದಿಲ್ಲ. ಅಂದಮೇಲೆ ಆತ್ಮ ಸಾಕ್ಷಿ ಮಾತ್ರ ಬೇಕಿರೋದು. ಯಾರು ತಪ್ಪು ಮಾಡಿದಾರೋ, ಯಾರಿಗೆ ಶಿಕ್ಷೆ ಆಗಬೇಕು, ಧರ್ಮಸ್ಥಳದ ಮಂಜುನಾಥನೇ ಅವರನ್ನು ನೋಡಿಕೊಳ್ತಾನೆ. ಅವ್ರಿಗೆ ಏನು ಶಿಕ್ಷೆ ಆಗ್ಬೇಕಲ್ಲ ಆ ಶಿಕ್ಷೆ ಆಗೇ ಆಗತ್ತೆ. ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲ, ಯಾವ ನ್ಯಾಯಾಲಯವು ನೀಡದೇ ಇರೋ ಶಿಕ್ಷೆನ ಆ ಭಗವಂತ ಅವ್ರಿಗೆ ಸದ್ಯದಲ್ಲಿ ನೀಡ್ತಾನೆ.
ಈಗ ಹೆಂಗಾಗಿದೆ ಬಿಟ್ಟಪ್ಪ ಅಂದ್ರೆ ಹೆಂಗಾಗಿದೆ ಬಿಟ್ಟಿದೆಪ್ಪ ಅಂದ್ರೆ, ಯಾವುದೇ ಒಂದು ದುಡ್ಡಿತ್ತಪ್ಪ ಅಂದ್ರೆ ಮುಗೀತು, ಎಂಥ ಕೇಸನ್ನಾದರೂ ಕ್ಲೋಸ್ ಮಾಡ್ಬೋದು, ಎಂಥ ಕೇಸನ್ನಾದರೂ ಓಪನ್ ಮಾಡ್ಬೋದು. ಹಾಗಾದರೆ ಪೊಲೀಸರು, ನ್ಯಾಯಾಲಯ ಮಾರ್ಕೆಟ್ನಲ್ಲಿ ಸಿಗೋ ತರಕಾರಿ ಅಂಗಡಿನ ದುಡ್ಡು ಕೊಟ್ಟರೆ ಸಿಗುತ್ತಲ್ಲ ತರಕಾರಿ, ಐದು ರೂಪಾಯಿ ಸೂಡ್ ಕೊತ್ತಂಬರಿ, ಒಂದು ಐವತ್ತು ರೂಪಾಯಿ ಕೆ ಜಿ ಸಕ್ಕರೆ, ಹಾಗೆ ಇಷ್ಟು ರೇಟು ಇಷ್ಟು ಅಮೌಂಟ್ ಕೊಟ್ಟರೆ police, P S I, S P purchase ಆಗ್ತಾರೆ. ಆ ಥರ ಆಗ್ತಿದೆ ಇವಾಗ. ಹಂಗಾರೆ ಎಲ್ಲಿಗೆ ಹೋಗ್ಬಿಟ್ಟಿದೆ ನೋಡಿ ನಮ್ಮ ಭಾರತದ ಸಂವಿಧಾನದ ಪರಿಸ್ಥಿತಿ. ಈ ಥರ ಜನಗಳಿರ್ತಾರತ್ತ ಮೊದಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಗೊತ್ತಿದ್ರೆ ಪಾಪ ಸರ್ಗೇನು ಗೊತ್ತು, Doctor B R Ambedkar sir ಈ ಥರ ಮೂರ್ಖ ಜನರು ಹುಡ್ತಾರಂತ. ಸಂವಿಧಾನ ಎಷ್ಟು ನಿಷ್ಠವಾಗಿದೆ, ಎಷ್ಟು ಕಟ್ಟುನಿಟ್ಟಾಗಿದೆ, ಎಷ್ಟು ಸ್ಪಷ್ಟಬದ್ಧವಾಗಿದೆ, ಎಷ್ಟು ಸುಂದರವಾಗಿದೆ ಅನ್ನೋದು ಬರವಣಿಗೆ ಮುಖ ಬರವಣಿಗೆಯಲ್ಲಿ ಇಲ್ಲ, ಅದನ್ನು ಪಾಲಿಸೋದರಲ್ಲಿದೆ ಸಂವಿಧಾನ ಎಷ್ಟು ಗುಣಮಟ್ಟವಾಗಿದೆ ಅಂತ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಕ್ವಶನ್ ಕೇಳ್ತಾರೆ ಸಂವಿಧಾನ ಬರೆದ ತಕ್ಷಣ, ನಿಮ್ಮ ಸಂವಿಧಾನ ಪವರ್ಫುಲ್ ಅಂತ ಹೇಗೆ ಹೇಳ್ತೀರಾ, ನೀವು ಬರೆದಿರೋ ಸಂವಿಧಾನ ಎಷ್ಟು ಪವರ್ಫುಲ್ ಅಂತ ನೀವು ಹೇಳ್ತೀರಾ ಅಂತ ಹೇಳ್ತಾರೆ. ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದೇ ಒಂದು ಮಾತು ಹೇಳ್ತಾರೆ, ನಾನು ಬರೆದಿರೋ ಸಂವಿಧಾನ ಸರ್ ಪಾಲಿಸೋ ಜನರ ಮನಸ್ಸು ದೃಷ್ಟಿ ಚೆನ್ನಾಗಿದ್ರೆ ನಾ ಬರೆದಿರೋ ಸಂವಿಧಾನ ಉನ್ನತವಾಗಿರುತ್ತೆ, ಇನ್ನು ಶಕ್ತಿಶಾಲಿಯಾಗಿರುತ್ತೆ. ನಾ ಎಷ್ಟೋ ಅಕ್ಷರಗಳನ್ನು ಎಷ್ಟೋ ಕಠಿಣ ತತ್ವಗಳನ್ನು ಹಾಕಿ ಅಳವಡಿಸಿಕೊಂಡು ಬರೆದ್ರೂ ಕೂಡ ಅದನ್ನು ಪಾಲಿಸೋ ಜವಾಬ್ದಾರಿ ಮತ್ತು ಮನಸ್ಥಿತಿ ಜನರಲ್ಲಿ ಇಲ್ಲದೆ ಹೋದರೆ ನಾ ಎಷ್ಟೋ ಸುಂದರವಾಗಿ ಬರೆದ್ರೂ ಕೂಡ ಅದು ವೇಸ್ಟ್ ಆಗುತ್ತೆ. ಅಂದರೆ ಇರೋದೆಲ್ಲಿ? ತಪ್ಪು ಮಾಡಿದ ಮೇಲೆ ಶಿಕ್ಷೆ ಆಗಲೇಬೇಕು, ಉಪ್ಪು ತಿಂದ ಮೇಲೆ ನೀರು ಕೊಡಲೇಬೇಕು. ಹಾಗೆ ಗಾದೆನೇ ಇದೆ. ಬಟ್ ನ್ಯಾಯ ಗೆಲ್ಲುತ್ತೆ, ಸ್ವಲ್ಪ ತಡ ಆಗುತ್ತೆ ಅಷ್ಟೆ.
ಹಾಗೆ ಸುಮಾರು ಹನ್ನೆರಡು ವರ್ಷಗಳಾಯಿತು ಸೌಜನ್ಯಳ ಕೇಸು. ಹನ್ನೆರಡು ವರ್ಷ ಜಾಸ್ತಿನೇ ಆಯಿತು ಈ ಕೇಸ್ ಬಗ್ಗೆ. ಮತ್ತೆ ಈ ಕೇಸು ಈ ವಿಡಿಯೋ ಮುಖಾಂತರ ಕರ್ನಾಟಕದ ಮನೆ ಮನೆಗೂ ಈಗ ಮತ್ತೆ ಸೌಜನ್ಯಳ ಹೆಸರು ಕೇಳಿ ಬರುತ್ತಿದೆ ಅಂದ್ರೆ ಅದಕ್ಕೆ ಕಾರಣ ಏನಿರ್ಬೋದು ಗೊತ್ತಾ? ಸೌಜನ್ಯಳಿಗೆ ಆಗಿರುವ ಅನ್ಯಾಯ ಆಚೆ ಬರಲೇಬೇಕು, ಇವು ಯಾರು ಮಾಡಿದಾರಂತ ಪ್ರೂವ್ ಆಗ್ಲೇಬೇಕು ಅನ್ನೋಗೋಸ್ಕರ ಹನ್ನೆರಡು ವರ್ಷ ಆದ್ರೂ ಕೂಡ ಆ ಕೇಸ್ ಇನ್ನೂ ಮುಚ್ಚಕ್ಕಾಗಲ್ಲ. ನೀವು ಎಷ್ಟೇ ಕೋಟಿ ಕೊಡ್ಬೋದು, ತಪ್ಪು ಬೇರೆದವ್ರಿಗೆ ನಾನೇ ಶರಣ್ ಆಗ್ತೀನಿ, ಈಗ ನಾನೇ ಶರಣ್ ಆಗ್ತೀನಿ, ನನಗೀಗ ಎಷ್ಟು ಕೋಟಿ ಕೊಟ್ಟರೆ ಎಷ್ಟು ಅಮೌಂಟ್ ಕೊಟ್ಟರೆ ನಾನೇ ತಪ್ಪು ಮಾಡಿದೆ ಅಂತ ಶರಣಾಗಿ ಒಳಗೆ ಹೋಗ್ತಾರಲ್ಲ, ಅದು ಅಲ್ಲ. ಯಾರು ಅನ್ಯಾಯ ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಈಗೂ ಕೂಡ ಎಷ್ಟೋ ಜನಗಳು ಹೊರಗಿದ್ದಾರೆ, ಅಪರಾಧಿಗಳು, ನಿರಪರಾಧಿಗಳು ಒಳಗಡೆ ಇದ್ದಾರೆ. ನಾವು ಸಿನಿಮಾದಲ್ಲಿ ನೋಡ್ತೀವಲ್ಲ ಕೆಲವೊಂದು ಸೀನ್ಗಳು, ಒಬ್ಬ ಯಾವನೋ ದೊಡ್ಡ ರೌಡಿ ಇರ್ತಾನೆ, ಅವನು ಚೂರಿನೋ ಬಂದ್ ಗನ್ ಮುಖಾಂತರ ಶೂಟ್ ಮಾಡಿರ್ತಾನೆ, ಕೊಂದ್ಬಿಟ್ಟಿರ್ತಾನೆ. ಆಮೇಲೆ ಅವ ಹೊರಗಡೆ ಇರ್ತಾನೆ. ಬಟ್ ಅಲ್ಲಿ ಹೋಗಿ ಶರಣಾಗೋದು ಬೇರೆದವ್ರು. ಸರ್ ನಾನು ಕೊಲೆ ಮಾಡಿದ್ದೆ, ನಾನು ಕೊಲೆ ಮಾಡಿದೆ ಅಂತ ಹೋಗ್ತಾರೆ. ಅವ್ರನ್ನ ಮತ್ತೆ ಬೇಲ್ ಮುಖಾಂತರನೋ ಇನ್ಯಾವುದೋ ವಸೂಲಿ ಮುಖಾಂತರನೋ ಇನ್ಯಾರೋ ಎಮ್ ಎಲ್ ಎ ಅವ್ರು ಇವ್ರು ಹಿಡ್ಕೊಂಡು ಅವ್ರನ್ನ ಆಚೆ ಕರೆಸ್ತಾರೆ ಬೇಲ್ ಮೇಲೆ. ಮತ್ತೆ ಅದೇ ಸ್ಟಾರ್ಟ್ ಆಗುತ್ತೆ. ನ್ಯಾಯ ಎಲ್ಲಿಂದ ಸಿಗತ್ರಿ? ನ್ಯಾಯಕ್ಕೋಸ್ಕರ ಜನ ಕೇಳ್ಬೇಕ ಭಿಕ್ಷೆ ಥರ, ಅದನ್ನ ಪಡಿಬೇಕು. ಯಾಕಂದ್ರೆ ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗೋಸ್ಕರ ಆಳಲ್ಪಡುವ ಪ್ರಜಾಪ್ರಭುತ್ವ ನಮ್ಮ ದೇಶ. ಅಂದಮೇಲೆ ಪ್ರಜೆಗಳಿಗೋಸ್ಕರ ಎಲ್ಲಿದೆ ಹಾಗಿದ್ರೆ? ಒಬ್ಬ ಪ್ರಜೆಗಾದ್ರೂ ಒಬ್ಬ ಬಡ ಪ್ರಜೆಗೆ ಹೋದ ತಕ್ಷಣ ನ್ಯಾಯ ಸಿಗತ್ತ? ಅವಾಗ ನಮ್ಮ ದೇಶ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಂಡಿರೋ ಕನಸು, ಮಹಾತ್ಮ ಗಾಂಧೀಜಿ ಕಂಡಿರೋ ಕನಸು, ಎಷ್ಟೋ ಮಹಾನ್ ಮಹಾನ್ ವ್ಯಕ್ತಿಗಳು ಕಂಡಿರೋ ಕನಸು ನಿಜ ಆಗುತ್ತೆ. ಅಲ್ಲಿವರೆಗೂ ನಿಜ ಆಗಲ್ಲ. ಹೀಗೆ ಕನಸು ಕಾಣ್ತಾನೆ ಹೋದ್ರು ಅದನ್ನ ನಾವು ಹಾಳು ಮಾಡ್ತಾನೆ ಬಂದೀವಿ. ಅದಕ್ಕೊಂದು ರಿಯಲ್ ಅರ್ಥ ಬರ್ಬೇಕಂದ್ರೆ ಎಲ್ರೂ ಬಹಳ ಅಂದ್ರೆ ಬಹಳ ಪಾತ್ರ ಇದೆ. ಯಾರಿಗೆ ಒಳ್ಳೇದು ಮಾಡೋದು ಬೇಡ್ರಿ, ಯಾರಿಗೆ ಒಳ್ಳೇದಂತೂ ಮಾಡೋದು ಬೇಡ, ಬಟ್ ನಮ್ಮಿಂದ ಯಾರಿಗೂ ಕೆಟ್ಟದಾಗ್ಬಾರ್ದು.
ಆ ಥರ ಯೋಚನೆ ಮಾಡ್ಬೇಕು. ಹಾಗಿದ್ರೆ ಎಲ್ಲರಿಗೂ ಎಲ್ಲರ ಮೇಲೆ ಭಯ ಹೋಗ್ಬಿಡುತ್ತೆ. ಈಗ ದುಡ್ಡು ಇದ್ರೆ ಎಂಥ ಕೇಸ್ ಬೇಕಾದ್ರೂ ಕ್ಲೋಸ್ ಮಾಡ್ಬೋದು ಅನ್ನೋ ಮೈಂಡ್ ಸೆಟ್ ಜನಗಳಿಗೆ ಅರ್ಥ ಆದ್ರೆ, ಹಾಗಿದ್ರೆ ಕಾನೂನು ಯಾಕೆ ಬೇಕು, ಪೊಲೀಸ್ ಸ್ಟೇಷನ್ ಯಾಕೆ ಬೇಕು, ಕೋರ್ಟ್ ಯಾಕೆ ಬೇಕು, ಸುಪ್ರೀಂ ಕೋರ್ಟ್ ಯಾಕೆ ಬೇಕು? ದುಡ್ಡಿದ್ರೆ ಮುಗೀತಲ್ಲ. ಇವೆಲ್ಲ ಯಾಕೆ ಯಾಕೆ ಮಾಡಿರೋದು ಹಾಗಿದ್ರೆ? ಟೈಮ್ ಪಾಸ್ಗ? ಇದು ನಾನು ಯಾವ ಧರ್ಮದವರು ಈ ಧರ್ಮದವರು ಟೀಕೆ ಮಾಡೋದು, ಈ ಧರ್ಮದವ್ರು ಈ ಧರ್ಮದವ್ರು ಟೀಕೆ ಮಾಡೋದು ಅಲ್ಲ. ನ್ಯಾಯ ಅನ್ಯಾಯದ ಬಗ್ಗೆ ಚರ್ಚೆ ಮಾಡಿ, ಇದು ಅನ್ಯಾಯ ಇದ್ರ ಬಗ್ಗೆ ಚರ್ಚೆ ಮಾಡಿ, ಇದ್ರ ಬಗ್ಗೆ ಡಿಬೇಟ್ ಮಾಡಿ, ಇದ್ರ ಬಗ್ಗೆ ಪ್ರಶ್ನೆ ಮಾಡಿ, ಇದ್ರ ಬಗ್ಗೆ ಸ್ಟ್ರೈಕ್ ಮಾಡಿ, ನ್ಯಾಯ ಸಿಗೋವರೆಗೂ ಬಿಡಬೇಡಿ. ಇಲ್ಲ ಎಲ್ಲೊಬ್ಬ ದನಿ ಎತ್ತಿದಾನೆ ಅಂದ್ರೆ ಅವನಲ್ಲಿ ಒಂದು ತಪ್ಪು ಕಂಡುಹಿಡಿದು ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡೋದು. ಇದಕ್ಕಾಗಿನೇ ನಮ್ಮ ದೇಶ ಹಾಳಾಗ್ತಿರೋದು, ಇದಕ್ಕಾಗಿ ನಮ್ಮ ದೇಶ ಮುಂದ್ ಬರ್ತಿಲ್ಲ. ನನಗೆ ತುಂಬಾ ನೋವಿದೆ, ನನಗೆ ಕಾನೂನು ಮೇಲೆ ಗೌರವ ಇದೆ. ತಪ್ಪು ಮಾಡಿದವರು ಯಾರೇ ಆಗಿರ್ಲಿ ಸರ್, ಯಾರೇ ಆಗಿರ್ಲಿ, ಪಿ ಎಂ ಪಿ ಎಂ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಸಿ ಎಂ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಯಾರೇ ತಪ್ಪು ಮಾಡಿರ್ಲಿ, ತಪ್ಪಂದ ಯಾರು ತಪ್ಸಕ್ಕಾಗ್ಬಾರ್ದು, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅದನ್ನ ಖಂಡಿಸಕ್ಕಂತಾನೆ ಇರೋದು, ಅದನ್ನ ಬಂಧಿಸಕ್ಕಂತಾನೆ ಪೊಲೀಸರು ಇರೋದು, ಅದನ್ನ ವಿಚಾರಣೆ ಮಾಡಕ್ಕಂತಾನೆ ಕೋರ್ಟ್ ಮಾಡಿರೋದು, ವಾದ ವಿವಾದವನ್ನ ಮಾಡಕ್ಕಂತಾನೆ ವಕೀಲರಿರೋದು, ಅದನ್ನ ಪರಿಶೀಲನೆ ಮಾಡಕ್ಕಂತ ಜಡ್ಜ್ ಇರೋದು. ಇವೆಲ್ಲ ಟೈಮ್ ಪಾಸ್ ಆಗಿದ್ರೆ ಸರ್, ಅನ್ಯಾಯ ಎಲ್ಲಿ ನಡೀತೋ ಗೊತ್ತಿಲ್ಲ, ಅಲ್ಲೇ ಎಲ್ಲಿ ಆಗುತ್ತೋ ಗೊತ್ತಿಲ್ಲ, ಯಾವ ಸ್ಥಳದಲ್ಲಿ ಆಗುತ್ತೋ ಗೊತ್ತಿಲ್ಲ, ಯಾವ ಧರ್ಮದಲ್ಲಿ ಆಗುತ್ತೋ ಗೊತ್ತಿಲ್ಲ, ಯಾವ ಜನಾಂಗದಲ್ಲಿ ಆಗುತ್ತೋ ಗೊತ್ತಿಲ್ಲ. ನಾವೆಲ್ಲರೂ ಸೇರಿ ನಡೆದರೆ ಮಾತ್ರ ಒಂದು ಭವ್ಯ ಭಾರತ ಸೃಷ್ಟಿ ಮಾಡೋಕ್ಕಾಗೋದು. ಎಲ್ಲರೂ ಕೂಡಿ ನಡೆದರೆ ಕೂಪ್ ಜಮೇದಾರ್ ಅಂತ ಹೇಳ್ತಾರಲ್ಲ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಇಲ್ಲಿ ನಾವೇನ್ ಮಾಡ್ತಿದೀವಿ, ನಮ್ಮ ದೇಶದಲ್ಲಿ ನಾವು ನಾವುಗಳೇ ಬಡ್ದಾಡ್ ಸಾಯ್ತಿದೀವಿ. ಇವನು ಇವನ್ ಜಾತಿಯವನು, ಇವನು ಈ ಜಾತಿಯವನು, ಇವನು ಈ ಧರ್ಮದವನು, ಇವನು ಈ ಧರ್ಮದವನು, ಈ ಇವನ ಈ ಧರ್ಮಕ್ಕೆ ಹೀಯಾಳಿಸ್ದ, ಇವನು ಈ ಧರ್ಮಕ್ಕೆ ಹೀಯಾಳಿಸ್ದ.
ಸರ್, ನನಗೂ ಪ್ರೌಡ್ ಇದೆ ಭಾರತೀಯ ಅಂತ. ನಾನೊಬ್ಬ ಭಾರತೀಯ. A P J Abdul Kalam ದೇಶಕ್ಕಾಗಿ ದೇಶದ ಕೀರ್ತಿಯನ್ನು ಎಲ್ಲೋ ಒಯ್ದ್ರು. ಅವರೊಬ್ರು ಮುಸ್ಲಿಮ್ರು, ಆದರೂ ಧರ್ಮನ ನೋಡಿ ಅವರು ಮಾಡಿಲ್ಲ, ದೇಶ ಸೇವೆ, ದೇಶಕ್ಕೋಸ್ಕರನೇ ಬದುಕಿದ್ರು A P J Abdul Kalam. Doctor B R Ambedkar Bharat ಸಂವಿಧಾನವನ್ನು ಬರೆದರು. ಅವರು ಡೆತ್ ಆದಾಗ ನೂರ ತೊಂಬತ್ಮೂರು ದೇಶದ ಬಾವುಟಗಳನ್ನ ಅರ್ಧ ಕೇಳಿಸಿದ್ರು. ಅಂತ ಮಹಾನ್ ವ್ಯಕ್ತಿಗಳು ಹುಟ್ಟಿದ ನಾಡಲ್ಲಿ ಹುಟ್ಟಿ ನಾವು ಅನ್ಯಾಯನ ತಡೆಯೋಕ್ಕಾಗ್ತಿಲ್ಲ. ದುಡ್ಡ ನಮ್ಮನ್ನು ಬಳಸಂಗಿರ್ಬಾರ್ದು, ದುಡ್ಡು ನಾವು ಬಳಸಂಗಿರ್ಬೇಕು. ದುಡ್ಡು ಇರೋದು ಅದಕ್ಕೆ ನಮಗೆ ಉಪಯೋಗ ಮಾಡೋಕ್ಕೆ ಕಷ್ಟದ ಸಮಯದಲ್ಲಿ. ದುಡ್ಡೇ ನಮ್ಮನ್ನು ಉಪಯೋಗ ಮಾಡುತ್ತಂದ್ರೆ, ಉಪಯೋಗಿಸುತ್ತಂದ್ರೆ ದುಡ್ಡಿಗೆ ನಿಮ್ಮತನವನ್ನು ನೀವನ್ನು ಯಾವತ್ತಿಗೂ ಮಾರ್ಕೋಬೇಡಿ. ಅನ್ಯಾಯವನ್ನು ಅನ್ಯಾಯ ಅಂತಾನೆ ಹೇಳಿ, ನ್ಯಾಯವನ್ನು ನ್ಯಾಯ ಅಂತಾನೆ ಹೇಳಿ. ಅದಕ್ಕಾಗಿ ನಾನು ಹೇಳೋದು ಏನಪ್ಪ ಅಂದರೆ, ಎಲ್ಲರ ಹತ್ರ ಕೈ ಮುಗಿದು ಕೈ ಜೋಡಿಸಿ ಕೇಳಿಕೊಳ್ಳೋದೇನಪ್ಪ ಅಂದರೆ, ಇನ್ಮೇಲಾದರೂ ಎಚ್ಚೆತ್ಕೊಳ್ಳಿ, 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 ಎಚ್ಚೆತ್ಕೊಳ್ಳಿ ಹೇಳೋದ್ರ ಜೊತೆಗೆ ನಾನು ಎಚ್ಚೆತ್ಕೊಳ್ತೀನಿ. ನಾನು ನನ್ನ ಮಾನವೀಯ ಧರ್ಮವನ್ನು ಎತ್ತಿ ಹಿಡಿತೀನಿ. ನನ್ನಲ್ಲಿ ಒಬ್ಬ ಮನುಷ್ಯ ಇದ್ದಾನೆ, ಮನುಷ್ಯತ್ವ ಇದೆ, ಮನುಷ್ಯತ್ವನೇ ಒಂದು ಧರ್ಮ. ಅದಕ್ಕಾಗಿ ನನ್ನ ನೋವು ಇಷ್ಟೇ, ಈ ಧರ್ಮ ಆ ಧರ್ಮ ಈ ಜಾತಿ ಇದು ಅನ್ನೋದು ಬಿಟ್ಟು ಅನ್ಯಾಯಗಳ ವಿರುದ್ಧ ಮಾತ್ರ ದನಿ ಎತ್ತೋಣ. ಅದು ಯಾವುದೇ ಧರ್ಮದವನ ಅನ್ಯಾಯ ಮಾಡಲಿ ಧ್ವನಿ ಎತ್ತೋಣ. ನಾ ಸ್ಟಾರ್ಟಿಂಗೇ ಒಂದು ವಿಷಯ ಹೇಳಿದೆ, ನಾನು ವಿಡಿಯೋ ಮಾಡ್ತಿರೋದು ಯಾವುದೇ ಧರ್ಮದ ಪರನೂ ಅಲ್ಲ, ಯಾವುದೇ ಧರ್ಮದ ವಿರೋಧನೂ ಅಲ್ಲ. ನನ್ನ ಪ್ರಕಾರ ಧರ್ಮ ಅಂದರೆ ಮಾನವೀಯ ಧರ್ಮ. ಒಂದು ಒಳ್ಳೇದು ಮಾಡ್ತೀಯ ಅದು ಧರ್ಮ, ಕೆಟ್ಟದ್ದು ಮಾಡ್ತೀಯ ಅಧರ್ಮ. ಅಧರ್ಮೀಯನೇ ಕೆಟ್ಟದ್ದು ಮಾಡೋನು, ಒಳ್ಳೆಯವನು ಮಾಡೋನೇ ಧರ್ಮದಿಂದಿರೋನು. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಅವತ್ತಿಗೆ ನೂರ ಒಂದು ಜನ ಕೌರವರಿದ್ರು, ಪಾಂಡವರು ಕೇವಲ ಐದು ಜನ ಇದ್ರು. ಅವ್ರು ಗೆದ್ದಿದ್ಯಾರು? ಧರ್ಮದಿಂದ ಇದ್ದವರು. ಕೃಷ್ಣ ಧರ್ಮದ ಪರ ಇದ್ದ, ಅದೇ ಧರ್ಮ.
ಅಧರ್ಮ ಅಂದರೆ ನೀವು ಎಷ್ಟೇ ಒಳ್ಳೆ ಕೆಲಸ ಮಾಡಿ ಕೆಟ್ಟ ಕೆಲಸ ಮಾಡ್ತಾರಲ್ಲ, ಕೆಟ್ಟ ಕೆಲಸ ಮಾಡ್ತಿರ್ತಾರೆ ಗೊತ್ತಾ, ಅವರು ಅಧರ್ಮೀಯರು. ಅದಕ್ಕಾಗಿ ಇನ್ನೊಂದು ಸರಿ ಕೈ ಜೋಡಿಸಿ ಹೇಳ್ತೀನಿ, ತಪ್ಪುಗಳನ್ನು ಇನ್ಮೇಲಾದರೂ ಎಲ್ಲರೂ ಕೂಡಿ ಖಂಡಿಸೋಣ, ದನಿ ಎತ್ತೋಣ, ಎಲ್ಲರೂ ಕೂಡಿ ಒಗ್ಗಟ್ಟಿಂದ ಹೋರಾಡೋಣ ಹೇಳ್ತಾ, ನನ್ನ ಮಾತಿಂದ ಯಾರಿಗಾದರೂ ನೋವಾಗಿದ್ರೆ ಕ್ಷಮೆ ಇರಲಿ. ಯಾಕಂದರೆ ನಾನು ನಿಮ್ಮ ಹುಡುಗ, ನಿಮ್ಮ ಪ್ರೀತಿಯ ಹುಡುಗ. ಅಂದರೆ ಯಾರನ್ನ ತುಳಿಯೋ ಕೆಲಸ ಮಾಡಬೇಡಿ, ಯಾರನ್ನ ಬೆಳೆಸೋ ಕೆಲಸ, ಬೆಳೆಸೋ ಅಂದರೆ ಇದು ಯಾರನ್ನ ಸುಮ್ಮ ಸುಮ್ಮನೆ ಮಾತಿಗೆ ಅಥವಾ ನಿಮ್ದು ಯಾವುದೋ ಇದ್ರಗೋಸ್ಕರ ಬಳಸ್ಕೋಬೇಡಿ. ಇದ್ದಿದ್ದಂಗೆ ಇದ್ದಂಗೆ ಹೇಳಿ. ಯಾರಿಗೆ ಅಲ್ಲಿ ನೋವಾಗುತ್ತೆ, ಯಾರಿಗೆ ಅಲ್ಲಿ ಖುಷಿ ಆಗುತ್ತೆ ಅಂತ ಮಾತಾಡೋಕೆ ಹೋಗಬೇಡಿ. ಇವ್ರಿಗೆ ನೋವಾಗುತ್ತೆ, ಇವ್ರ ಹತ್ರ ಹಿಂಗೆ ಮಾತಾಡಬಾರ್ದು, ಚೆನ್ನಾಗಿರ್ಬೇಕು, ನಯ ವಿನಯದಿಂದ ಮಾತಾಡಬೇಕು, ನಾಟಕ ಬೇಡ, ರಿಯಲ್ ನಿನಗೆ ಹೇಗೆ ಅನಿಸುತ್ತೆ ಹಾಗೆ ಹೇಳು. ನನಗೆ ಅನಿಸಿದ್ದನ್ನೇ ನಾನು ಇವತ್ತು ಹೇಳಿದ್ದು, ನಾ ಬೇರೆ ಯಾರು ಮಾತು ಕೇಳಿಲ್ಲ, ಯಾರ್ದು ನೋಡಿಲ್ಲ. ನನಗನ್ಸಿದ್ದು ಹೀಗೆ, ನನಗೆ ತಿಳಿದಿದ್ದು ಹೀಗೆ ನಾನು ಇವತ್ತು ಹೇಳಿದ್ದೇನೆ, ನಿಮ್ಮ ಹತ್ರ ಹಂಚ್ಕೊಂಡಿದ್ದೇನೆ. ನಿಮಗೆ ಸರಿ ಅನಿದ್ರೆ ಫಾಲೋ ಅಪ್ ಮಾಡಿ, ಸರಿ ಅನಿಸಿದೆ ಅಂದರೆ ಬಿಟ್ಟುಬಿಡಿ. ಹೀಗೆ ಒಂದು ಇಪ್ಪತ್ತು ನಿಮಿಷದ ವಿಡಿಯೋ ನೋಡಿದ ಟೈಮ್ ಪಾಸ್ಗೆ ಅಂತ ಮರ್ತು ಬಿಟ್ಬಿಡಿ, ಅದರಿಂದ ಏನಾಗೋದಲ್ಲ. ಬಟ್ ನನಗೆ ನಿಜವಾಗ್ಲೂ ನೋವಾಗಿದೆ. ಯಾಕಂದರೆ ನಾನೊಬ್ಬ ಭಾರತೀಯ. ಭಾರತದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ಅನ್ಯಾಯ ಆಗ್ತಿದ್ರು ಯಾವ ಚಾನಲ್ದವರು ಇದ್ರ ಬಗ್ಗೆ ಮಾತಾಡ್ತಿಲ್ಲ. ಅದು ನನ್ನ ನೋವು. ಯಾಕೆ ಈ ವಿಡಿಯೋ ಬಗ್ಗೆ ಯಾರಿಗೆ ಬಂದು ತಲುಪಿಲ್ವಾ? ಯಾವ ಚಾನಲ್ದವ್ರಿಗೂ ಬಂದು ಮುಟ್ಟಿಲ್ವಾ ವಿಡಿಯೋ? ನೋಡಿ, ಯೋಚನೆ ಮಾಡಿ. ನಾ ಏನು ಜಾಸ್ತಿ ಹೇಳೋದಿಲ್ಲ, ನಾ ಹೇಳುವಷ್ಟು ದೊಡ್ಡವನು ನಾನಲ್ಲ. ಇನ್ನೂ ಚಿಕ್ಕ ಕೂಸು, ಕರ್ನಾಡು ಕಂದ ನಾನು. ಇನ್ನೂ ಕಲಿಯೋದು ಬೆಳೆಯೋದು ಬಹಳ ಇದೆ. ಇನ್ನು ನಾನಿಷ್ಟು ಚಿಕ್ಕ ಹುಡುಗ.
ನಾ ಎಲ್ಲರಿಗೂ ಹೇಳುವಷ್ಟು ದೊಡ್ಡವು ನಾನಲ್ಲ, ಎಲ್ಲರಿಗೂ ತಿಳಿಸುವಷ್ಟು ತಿಳಿದವಲ್ಲ. ಏನು ನನಗೆ ಅನಿಸಿದ್ದ, ನನಗೆ ತಿಳಿದಷ್ಟು ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ. ಎಲ್ಲ ಯಾಕಂದರೆ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ನಮ್ಮ ಬಿ ಆರ್ ಅಂಬೇಡ್ಕರ್ ಸರ್ ಬರೆದಿರೋ ಸಂವಿಧಾನದಲ್ಲಿ ಇದೆ ವಾಕ್ ಸ್ವಾತಂತ್ರ್ಯ. ನಾನು ಮಾತನಾಡೋ ಹಕ್ಕು ಹೊಂದಿದ್ದೆ. ಹಾಗಂತ ಹೇಗೆ ಬೇಕಾದ್ರೂ ಮಾತಾಡ್ತಿಲ್ಲ. ನ್ಯಾಯದ ಪರ, ನ್ಯಾಯದ ಜೊತೆನೆ ಮಾತಾಡ್ತಿದ್ದೀನಿ, ಸಂವಿಧಾನದ ದೃಷ್ಟಿ ಇಟ್ಕೊಂಡೇ ಮಾತಾಡ್ತಿದ್ದೀನಿ. ನನಗೆ ಯಾಕೆ ಯಾರು ಭಯ? ಧರ್ಮೋ ರಕ್ಷಿತ ರಕ್ಷಿತ ಅಂತ ಹೇಳ್ತಾರೆ. ಧರ್ಮನ ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನ ರಕ್ಷಣೆ ಮಾಡತ್ತಂತೆ. ಹಾಗೆ ಸಮೀರ್ ಎಂ ಡಿ ಅವರು ಧರ್ಮದಿಂದ ಇದ್ರು, ಧರ್ಮನ ರಕ್ಷಣೆ ಮಾಡಕ್ ನೋಡಿದ್ರು. ಅಂದ್ರೆ ಒಂದು ಹಿಂದೂ ಮುಸ್ಲಿಂ ಅನ್ನೋದಕ್ಕಿಂತ ಒಂದು ಹೆಣ್ಣಿನ ಅನ್ಯಾಯನ ತೋರಿಸೋದ್ರಲ್ಲಿ ಅವರು ನೋಡಿದ್ರು. ಅದಕ್ಕಾಗಿ ಇಡೀ ಕರ್ನಾಟಕ ಜನತೆನೇ ಅವ್ರ ಜೊತೆ ಐತಿ. ಅದಕ್ಕೆ ಕಾರಣನೇ ಅವ್ರು ಮಾಡಿದ ಕರ್ಮ, ಅವ್ರು ಮಾಡಿದ ಒಳ್ಳೆ ಕೆಲಸ ಅವ್ರನ್ನ ಕಾಪಾಡತೈತಿ ಅನ್ಕೋರಿ ಇವತ್ತು. ಅದಕ್ಕೆ ಏನು ಧರ್ಮೋ ರಕ್ಷಿತ ರಕ್ಷಿತ, ಧರ್ಮನ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನದು ಖಂಡಿತವಾಗಿ ಡೆಫಿನೆಟ್ಲಿ ರಕ್ಷಣೆ ಮಾಡೇ ಮಾಡುತ್ತೆ. ನನ್ನ ಮಾತಿಂದ ಯಾರಿಗೆ ಅನ್- ನೋವಾಗಿದ್ರು ನನ್ನ ಕಡೆಯಿಂದ ಕ್ಷಮೆ ಇರಲಿ.